ಹಾಯ್ ಹಲೋ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದಾರೆ? ತುಂಬ ಚೆನ್ನಾಗಿದ್ದಾರೆ ಅನ್ಕೋತೀನಿ. ಹಿಂದೆ ಹಾಕಿದ ವಿಡಿಯೋ ತುಂಬಾ ವೈರಲ್ ಆಗೈತಿ, ತುಂಬ ಜನ ಕಾಮೆಂಟ್ಸ್ ಮಾಡಿದಾರೆ, ತುಂಬ thanks. ತುಂಬ ಜನ ವಿಡಿಯೋ ನೋಡ್ರ, ಅವರಿಗೆಲ್ಲ ಡಬಲ್ thanks. ಮತ್ತು ಸಬ್ಸ್ಕ್ರೈಬು ಆಗಿದ್ದೀರಾ ತುಂಬ ಜನ, ಅವರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು. ಮತ್ತು ತುಂಬ ಜನ ಏನಪ್ಪ ಅಂದ್ರೆ ನನಗೆ ಮೆಸೇಜ್ ಮಾಡ್ಯಾರ ಮತ್ತು ಇನ್ಸ್ಟಾಗ್ರಾಮ್ನಾಗ ಏನಂದ್ರೆ, ಅಕ್ಕ ನಾವು ರಾಯರ ಬಗ್ಗೆ ಹೇಳ್ಬೇಕಕ್ಕ, ಹಾಂ ನಮಗೂ ರಾಯರು ಈ ಥರ ಮಾಡಿದಾರೆ, ಆ ಥರ ಮಾಡಿದಾರೆ, ಅವ್ರು ಏನೇನು ಅನುಭವನ ಪಡ್ಕೊಂಡಾರ ರಾಯರಿಂದ, ಒಳ್ಳೆ ರೀತಿ ಫಲವನ್ನು ಪಡ್ಕೊಂಡಾರಲ್ಲ, ಎಲ್ಲರೂ ಸು ಕಮೆಂಟ್ ಮಾಡಾಕತ್ತಾರ, ನನಗೆ ಮೆಸೇಜ್ ಮಾಡಾಕತ್ತಾರ. ತುಂಬ ಖುಷಿ ಆಕತಿ ಈ ಥರ ನೋಡೋದು. ಆಮೇಲೆ ನಮ್ಮ ರಾಯರು ಎಷ್ಟು ಜನಕ್ಕೆಲ್ಲ ಕೃಪೆ ತೋರ್ಯಾರ ಅನ್ನೋದನ್ನ ನೋಡಾಕ ನನಗೂ ತುಂಬ ಖುಷಿ ಆಕತಿ. ನಾನು ಆದಷ್ಟು ಬೇಗ ಮಂತ್ರಾಲಯಕ್ಕೆ ಹೋಗಿ ವಿಡಿಯೋ ಮಾಡ್ಬೇಕು ಅನ್ಕೊಂಡೇನಿ, ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು. ಸೊ ಮಾಡ್ತೀನಿ. ಸೊ ಕೆಲವೇ ದಿನಗಳಲ್ಲಿ ಸ್ವಲ್ಪ ಹೊಲ್ದಾಗ ಕೆಲಸ ಇರೋದ್ರಿಂದ ಇವಾಗ ಹೋಗಕ್ಕೆ ಆಗ್ತಿಲ್ಲ, ಕೆಲವೇ ದಿನಗಳಲ್ಲಿ ಹಾಕ್ತೀನಿ ಅನ್ಕತನ ಈ ಫೋಟೋ ಯೂಸ್ ಮಾಡ್ಕೊಂಡನ ವಿಡಿಯೋ ಮಾಡಾತೀನಿ. ಆಲ್ರೆಡಿ ಈಗ ಇದು ಮೂರನೇ ವಿಡಿಯೋ ಈ ಥರ ಬರಾತಿದ್ದು. ಯಾರೂ ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ ಎಲ್ಲರೂ. ಅಂದ್ರೆ ಅದ ಫೋಟೋ ನಾನು ನೋಡಾಕ ತುಂಬ ಜನ ಇಷ್ಟಪಡಂಗಿಲ್ಲ ಗೊತ್ತಾಕೈತಿ, ಆದ್ರೆ ನನಗೆ ಅನಿವಾರ್ಯ ಐತಿ. ಬೇರೆ ನಾನು ಮಂತ್ರಾಲಯಕ್ಕೆಲ್ಲ ಹೋಗಿದ್ದ ವಿಡಿಯೋಸ್ ಬೇರೆ ಎಲ್ಲ ಯೂಸ್ ಮಾಡಕ್ಕೆ ಬರಂಗಿಲ್ಲ. ಸೊ ಫೋಟೋ ಮಾತ್ರ ಯೂಸ್ ಮಾಡ್ಬೋದು. ಹಾಗಾಗಿ ಈ ಫೋಟೋ ಮಾಡಿ ಇಟ್ಕೊಂಡನ ನಾ ವಿಡಿಯೋ ಮಾಡಾಕತ್ತೀನಿ. ಸೊ ದಯವಿಟ್ಟು ಕ್ಷಮೆ ಇರಲಿ. ಆದಷ್ಟು ಬೇಗ ಮಂತ್ರಾಲಯಕ್ಕೆ ಹೋಗಿ ತುಂಬ ಚೆನ್ನಾಗಿ ವಿಡಿಯೋನ ಮಾಡ್ತೇನೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಏನಪ್ಪ ಅಂದ್ರೆ, ನೀವು ಕೇಳಿದ್ರೆ ನೀವು ತುಂಬ ಶಾಕ್ ಆಗ್ತೀರಿ. ನನಗೂ ಇಷ್ಟ ಶಾಕ್ ಆಗೈತಿ ನಿಜವಾಗ್ಲೂ. ಮೈಯೆಲ್ಲ ಆ ಸನ್ನಿವೇಶ ಕೇಳ್ತಿದ್ರೆ ನಂಗೆ ಮೈಯೆಲ್ಲ ಒಂಥರ ರೋಮಾಂಚನ ಅಂತಾರಲ್ಲ, ಆ ಥರ ಜುಮ್ ಅನ್ನೋ ಥರ ಆ ಥರ ಫೀಲ್ ಆಗ್ತಿತ್ತು. ಅದೇನೋ ಅಂತಾರಲ್ಲ, ಕೈ ಇದು ಕೂದಲೆಲ್ಲ ನೆ ಎದ್ದು ನಿಂತ್ಕೋ ಥರ ಫೀಲ್ ಆಗುತ್ತಲ್ಲ, ಅದು ಆ ಥರ ರೋಮಾಂಚನ ಆಗ್ಲಾತಿತ್ತು ವಿಡಿಯೋ ಅಕ್ಕ ಹೇಳ್ತಿರೋದು ಕೇಳ್ತಿದ್ರೆ. ಸೊ ಅದೇ ಚಾನಲ್ದಾಗ ತುಂಬ ಜನ ನೋಡ್ತಿರಂಗಿಲ್ಲ ಅಂಥೇಳಿ ನಾ ಆ ಚಾನಲ್ದಾಗಿಂದ ಇವತ್ತು ನಿಮ್ಗೆ ಸ್ಟೋರಿ ನನ್ನ ಮೂಲಕ, ನನ್ನ ವಿಡಿಯೋ ಮೂಲಕ ಹಂಚ್ಕೊಳಕತ್ತೀನಿ. ಸೊ ಎಲ್ಲರೂ ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬನ್ನಿ. ಇವತ್ತಿನ ಸ್ಟೋರಿ ಏನಪ್ಪ ಅಂದ್ರೆ, ಒಬ್ಬಾಕಿ ಅಕ್ಕ ಏನಪ್ಪ ಅಂದ್ರೆ ಆಕಿ ಇಂಜಿನಿಯರ್ ಇರ್ ಅದಾಳಂತ. ಇಂಜಿನಿಯರ್ ಇರ್ಬೇಕಾದ್ರನ ಸೊ ಆಕಿ ಅಂದ್ರೆ ಸ್ವಲ್ಪ ಎಲ್ಲ ಕೆಲಸ ಮಾಡೋರು ಗೊತ್ತಿರತ್ತಲ್ಲ, ಮಗುನ ತುಂಬ ಲೇಟಾಗಿ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೋತಾರೆ ಮಗುನ. ಹಂಗಿರ್ಬೇಕಾರೆ ಆಕಿಗೆ ಮಗು ಜಲ್ದಿನ ಬೇಕನ್ನೋ ಒಂದು ಆಸೆಯಿಂದ ಹಠ ಮಾಡಿ ಮನೆಯಲ್ಲೆಲ್ಲ ಒಪ್ಪಿಸಿ ಮಗು ಮೂರನೇ ವರ್ಷಕ್ಕೆ, ಮದುವೆ ಆದ ಮೂರನೇ ವರ್ಷಕ್ಕೆ ಒಂದು ಗರ್ಭಿಣಿ ಆಗ್ತಾಳಂತ. ಸೊ ಆ ಸಮಯದಲ್ಲಿ ಮನೆಯಲ್ಲಿ ಮಂದಿಯೆಲ್ಲ ಬೇಡ ಅಂದರೂ ಖುಷಿ ಪಟ್ಟಿರ್ತೈತಿ. ಅಂದ್ರೆ ಜಲ್ದಿನ ಮಗು ಸಿಗಾತೈತ್ಲ, ಪಡ್ಯಾತೀವಲ್ಲ, ಮಗು ಬರಾತೈತ್ಲ ನಮ್ಮ ಮನೆಗೆ ಅಂಥೇಳಿ. ಯಾಕಂದ್ರೆ ತುಂಬ ಜನ ಮಗು ಇರ್ಲಾರ್ಕ ತುಂಬ ದೇವರಿಗೆಲ್ಲ ಹರಕೆ ಹೊತ್ತಿರ್ತಾರೆ. ಹಾಗಾಗಿ ಆ ದೇವ್ರ ಕರುಣಿಸುವಾಗ ತುಂಬ ಖುಷಿಯಿಂದ ಆ ಮಗುನ ಸ್ವೀಕಾರ ಮಾಡ್ತಾರೆ. ಸೊ ಒಂದು ಸ್ವಲ್ಪ ನಾಲ್ಕೈದು ತಿಂಗಳು ಕಳಿಬೇಕಾರೆ ಕುಬುಸ ಈ ಥರ ಎಲ್ಲ ಮಾಡ್ತಾರಲ್ಲ, ಅವಾಗ ಸ್ಕ್ಯಾನಿಂಗ್ ಬರುತ್ತಂತ ಒಂದು ಸ್ಕ್ಯಾನಿಂಗ್ ಹೋಗ್ತಾರೆ. ಸ್ಕ್ಯಾನಿಂಗ್ ಹೋದಾಗ ಅವ್ರಿಗೆ ನಿಜವಾಗ್ಲೂ ಲಿಟ್ರಲಿ ಶಾಕ್ ಆಗಿಬಿಡತ್ತೆ. ಯಾಕಪ್ಪ ಅಂದ್ರೆ ಅವರು ಸ್ಕ್ಯಾನಿಂಗ್ ಹೋದ ರಿಪೋರ್ಟಲ್ಲಿ ಬಂದಿರೋ ಮಾಹಿತಿ ಹಂಗೆ ಇರ್ತೈತಿ. ಏನಂದ್ರೆ ಆ ಮಗುಗೆ ಹಾರ್ಟ್ ಪ್ರಾಬ್ಲಮ್ ಇರ್ತೈತಿ, ಹಾರ್ಟಲ್ಲಿ ಹೋಲ್ ಇರ್ತೈತಿ, ಮತ್ತು ಅದು ಫಿಸಿಕಲಿ ಅಂಗವಿಕಲ ಇರ್ತೈತಿ. ಹಾಗಾಗಿ ಮಗು ಹುಟ್ಟಿದ್ರೂ ಉಪಯೋಗ ಇಲ್ಲ, ನೀವು ಈ ಮಗುನ ತೆಗೆಸ್ಬೇಕಾಗತ್ತೆ ಅಂತ ಹೇಳ್ತಾರಂತ. ಆವಾಗ ಅವರಿಗೆ ತುಂಬಾ ಆ ಹೆಣ್ಮಗಳು ಆಸೆ ಪಟ್ಟು ಮಗು ಮಾಡ್ಕೊಂಡಾಕಿ ಡಿಪ್ರೆಷನ್ಗೆ ಹೋಗ್ಬಿಡ್ತಾಳಂತ. ನನಗೆ ಈ ಮಗು ಬೇಕೇ ಬೇಕು ಅನ್ನೋ ಹಠ ಒಂದು ಕಡೆ, ಮತ್ತು ಅದು ಚಲೋ ಇಲ್ಲ, ಹೆಂಗೆ ಮಾಡೋದು, ಮುಂದಿನ ಹಾದಿ ಏನು ಅಂಥೇಳಿ ಒಂದು ಕಡೆ ಚಿಂತೆಯಾಗಿ ತುಂಬಾ ಕುಗ್ಗಿ ಹೋಗಿರ್ತಾರೆ ಮಾನಸಿಕವಾಗಿ. ಅಂಥ ಸಮಯದಲ್ಲಿ ನೆನಪಾಗಿದ್ದ ಅವ್ರಿಗೆ ರಾಯರು. ಆ ಆವಾಗ ರಾಯರ ನೆನಪಾದ ಕೂಡಲೇ ರಾಯರೇ ತಕ್ಷಣ ಹೋಗಿ ಕೈ ಮುಗಿದು ತುಪ್ಪ ದೀಪ ಹಚ್ಚಿ, ನೀವು ಏನು ಮಾಡ್ತೀರೋ ನನಗೆ ಗೊತ್ತಿಲ್ಲ, ಈ ಮಗು ನನಗೆ ಬೇಕು, ಆರೋಗ್ಯವಾಗಿ ಬೇಕು, ನೀವೇ ಕೊಡಬೇಕು, ನೀವೇ ಕರುಣಿಸ್ಬೇಕು, ನೀವೇನು ಮಾಡ್ತೀರೋ ನಂಗೆ ಗೊತ್ತಿಲ್ಲ ಅಂಥೇಳಿ ರಾಯರಿಗೆ ಕೈ ಮುಗಿತಾಳಂತ. ಅವಾಗ ಆ ಸಮಯದಲ್ಲಿ ದಿನ ರಾಯರು ಬರೀ ರಾಯರು ಬರೀ ಪ್ರತಿ ಕ್ಷಣ ನಿಮಿಷ ಕೂಡ ಮಗುವಿನ ಸಲುವಾಗಿ ಮಗುವನ್ನು ಹೆಂಗೆ ನೆನಪಿಸ್ಕೋತಿಳ ಹಂಗಾಗಿ ಒಟ್ಟು ರಾಯರೇ ನೀವೇ ಮಗುನ ಕಾಪಾಡಿ, ನೀವೇ ಮಗುನ ಕರುಣಿಸ, ಒಳ್ಳೆಯ ರೀತಿ ಕರುಣಿಸಬೇಕು, ಮಗುಗೆ ಆಯುಷ್ಯ ಕೊಡಿ, ಆರೋಗ್ಯ ಕೊಡಿ, ಒಳ್ಳೆಯ ಆರೋಗ್ಯ ಕೊಡಿ, ನನಗೆ ಈ ಮಗು ಬೇಕೇ ಬೇಕು ಅಂಥೇಳಿ ಹಠ ಮಾಡ್ತಿರ್ತಾಳಂತ. ಅಂಥ ಸಮಯದಲ್ಲಿ ಏನಾಗುತ್ತೆ, ಒಂದಿನ ಅವರು ಒಂದು ಹಾಗೆ ಅದನ್ನು ಮಗುನ ತ ಅದನ್ನು ತೆಗಿಸ್ಲಾರ್ದನ ಏಳು ಏಳನೇ ತಿಂಗಳು ಕಂಟಿನ್ಯೂ ನಡೀತಿರ್ತೈತೆ ಅಂತ. ಆ ಸಮಯದಲ್ಲಿ ಅವರು ಒಂದು ಸಲ ಏನು ಮಾಡ್ತಾಳಂತ ಆಕಿ ಮಲ್ಕೊಂಡಿರ್ಬೇಕಾರೆ ರಾಯರನ್ನ ಪ್ರತಿದಿನ ಅವಾಗ ಏನು ಮಗುವಿಗೆ ಹುಷಾರಿಲ್ಲ ಅಂತ ಗೊತ್ತಾಗತ್ತಲ್ಲ, ಅಂದಿಂದ ಅವಳು ಪ್ರತಿದಿನ ಪ್ರತಿ ಕ್ಷಣ ರಾಯರನ್ನ ನೆನೆಸ್ತಿರುವಾಗ ಒಂದಿನ ಮಲ್ಕೊಂಡಿರ್ಬೇಕಾರೆ ಆಕೆಗೆ ಯಾರೋ ಬಂದು ಎದುರಿಗೆ ಕೆಂಪು ವಸ್ತ್ರ ಉಟ್ಟಂಥ ಒಬ್ಬ ವ್ಯಕ್ತಿ ಕರೆದಂಗೆ ಆಕತಿ ಅಂತ. ಎದ್ದು ನೋಡ್ಬೇಕಾರೆ ಸೊ ಕನಸಿನ್ಯಾಗ ಇದು ಆಕೆಗೆ ಅನುಭವ ಆಗಿದ್ದು. ಕನಸಿನ್ಯಾಗ ಎದ್ದು ಹಿಮ್ ಹಿಂದೆ ತಿರುಗಿದಾಗ ಅವಳು ಬಾಡಿ ಮಲ್ಕೊಂಡಿರತ್ತೆ. ಅದ ಇದ್ರಾಗನ ರಾಯರು ಅವಳನ್ನ ಕೈ ಹಿಡ್ದು ಕರ್ಕೊಂಡು ಹೋಗ್ತಿರ್ತಾರಂತ ಮುಂದ್ಗಡೆ. ಅದು ಎಲ್ಲಿ ಅವ್ರು ಕರ್ಕೊಂಡು ಹೋಗಿದ್ದಪ್ಪ ಅಂದ್ರೆ, ಅವರು ಕೈ ಹಿಡ್ದು ಹಂಗೆ ಕರ್ಕೊಂಡು ಹೋಗಂಗೆ ಅವಳು ಹೋಗ್ತಾನೆ ಇರ್ತಾಳಂತ. ಒಂದು ಸುತ್ತ ಜನ ಇರ್ತಾರಂತ. ಆದ್ರೆ ಅವಳಿಗೆ ಎಲ್ಲ ಒಂಥರ ಬ್ಲರ್ ಬ್ಲರ್ ಆಗಿ ಕಾಣಿಸ್ತಿರ್ತದೆ, ಮುಖ ಕಾಣಿಸ್ತಿರಂಗಿಲ್ಲ. ಎಲ್ಲೋ ಒಟ್ಟು ಕರ್ಕೊಂಡು ಹೋಗ್ತಿದ್ದಾರೆ ರಾಯರು ಅಂತೇಳಿ ಒಟ್ಟು ಜೊತೆ ಹೋಗ್ತಾಳೆ. ಹೋದ ಕೂಡಲೇ ಅಲ್ಲಿ ಡೋರ್ ಮೇಲೆ ಕೈ ಮಾಡಿ ತೋರಿಸ್ತಾರಂತ, ಏನು ಬರ್ದೈತಿ ಓದು ಅಂತ ಹೇಳಿದಾಗ ಅವಳು ಅಲ್ಲಿ ಓದಿದಾಗ ಅವಳಿಗೆ ಕಂಡಂಥ ಅಕ್ಷರ ಅದು ವಾರ್ಡ್ ಮೇಲೆ ಬರೆದಿರೋದು ಎ ಐ ಅಂದ್ರೆ ಫಸ್ಟ್ನೇ ವಾರ್ಡ ಎ ಐ ಅಂತ ತೋರಿಸ್ತೈತೆ ಅಂತ. ಆಮೇಲೆ ಡೋರ್ ಓಪನ್ ಮಾಡಿದಾಗ ಅಲ್ಲಿ ಯಾರೂ ಇರಲ್ಲ. ಹಾಗಾಗಿ ನೇರವಾಗಿ ಒಳಗೆ ಹೋದಾಗ ಎರಡು ಬೆಡ್ ಕಾಣಿಸ್ತಾವಂತ. ಒಂದು ಬೆಡ್ ಮೇಲೆ ರಾಯರು ಅವಳನ್ನ ಕೂಡಿಸ್ತಾರಂತ. ಕೂಡಿಸಿ ಅವರು ಮಾತಾಡಿಸ್ತಾರಂತ ಅವಳಿಗೆ. ಮಾತಾಡ್ತಾಳೆ ಮಾತಾಡ್ತಾಳೆ, ನನ್ನ ಮಗು ಬೇಕು, ನೀವು ಕೊಡಬೇಕು, ಮತ್ತು ನಾನು ನಿಮ್ಮ ಪಾದನ ನಂಬಿದ್ದೀನಿ, ನನಗೆ ಮೋಸ ಮಾಡಬೇಡಿ ರಾಯರೇ, ನೀವೇ ನನ್ನ ಮಗುನ ಉಳಿಸ್ಕೊಡ್ಬೇಕು, ನೀವೇ ನನ್ನ ಕೈ ಹಿಡಿಬೇಕು, ನೀವೇ ಕಾಪಾಡಬೇಕು, ನೀವೇ ಎಲ್ಲ ನನಗೆ ನಿಮ್ಮನ್ನೇ ನಂಬಿದ್ದೀನಿ, ಈ ಥರ ಹೇಳ್ತಾನೆ ಅದಾಳಂತ. ಸೊ ಆಕಿ ನಾನ್ ಸ್ಟಾಪಾಗಿ ಮಾತಾಡ್ತಿರ್ತಾಳಂತ. ಆವಾಗ ರಾಯರು ಒಂದು ತೀರ್ಥನ ಕೊಡ್ತಾರಂತ ಅವಳಿಗೆ ಕುಡಿಯೋಕೆ. ತೀರ್ಥನ ತೀರ್ಥ ಅವಳಿಗೆ ಕೊಟ್ಟ ಕೂಡಲೇ ಅವಳಿಗೆ ಮಾತೇ ನಿಂತು ಬಿಡತ್ತಂತ, ಮಾತೇ ಬರಲ್ಲ. ಆ ತೀರ್ಥ ಕುಡಿದ ಕೂಡಲೇ ಅವಳು ಒಂಥರ ಭ್ರಮೆ, ಅಂದ್ರೆ ಮುಗ್ ಏನಂತಾರೆ ಮಾತಾಡ ಮಾತೇ ಬರಲ್ಲ, ಸುಮ್ಮನೆ ಕೂತ್ಕೊಂಡು ಕೇಳಿಸ್ಕೊತಿರ್ತಾಳೆ. ಆವಾಗ ರಾಯರು ಹೇಳ್ತಾರಂತ, ನಿನಗೇನೂ ಆಗಲ್ಲ, ನಾನು ಕೈ ಹಿಡಿತೀನಿ, ನಿನ್ನ ಮಗುಗೇನೂ ಆಗಕ್ಕೆ ಬಿಡೋಂಗಿಲ್ಲ, ನಾನು ಈ ಈ ಸಮಯ ಅಲ್ಲದೆ ಮತ್ತೆ ನಿನ್ನ ಹೆರಿಗೆ ಸಮಯದಲ್ಲಿ ಕೂಡ ಬಂದು ನಿಂದಿರ್ತೀನಿ, ಮಗುಗೇನೂ ತೊಂದರೆ ಆಗಕ್ಕೆ ನಾ ಬಿಡೋಂಗಿಲ್ಲ ಅಂತ ಹೇಳಿ ತಕ್ಷಣಕ್ಕೆ ಅಲ್ಲಿಂದ ಮಾಯ ಆಗ್ತಾರಂತ ಅವರು. ಅನ್ನೋಷ್ಟರಲ್ಲಿ ಅವಳಿಗೆ ಕೆಳಗಡೆ ಅವಳು ರೂಮಲ್ಲಿ ಮಲಗಿರ್ತಾಳಲ್ಲ, ಅವ್ರ ಅತ್ತೆ ಕೂಗ್ತಿರ್ತಾರಂತ, ಏಳಮ್ಮ ಟೈಮ್ ಆಯಿತು, ವಾಕಿಂಗ್ ಹೋಗೋಣ, ಹೊರಗಡೆ ಹೋಗಿ ಬರೋಣ ಅಂಥೇಳಿ. ತಕ್ಷಣ ಎಚ್ಚರಿಕೆ ಆಗಿ ನೋಡೋಷ್ಟರಲ್ಲಿ ಅವಳು ಬೆಡ್ ಮೇಲೇ ಮಲಗಿರ್ತಾಳೆ. ಅವಾಗ ಅವಳಿಗೆ ಗೊತ್ತಾಗತ್ತೆ, ತುಂಬಾ ಖುಷಿ ಪಡ್ತಾಳೆ. ಯಾಕಪ್ಪ ಅಂದ್ರೆ ರಾಯರು ಬಂದಿರು ನನಗೆ, ರಾಯರ ಕೈ ಹಿಡಿತ್ನಂದಾರ, ನನಗಿನ್ನು ನನ್ನ ಮಗುಗೆ ಏನೂ ಆಗಲ್ಲ ಅನ್ನೋದಕ್ಕೆ ತುಂಬ ಧೈರ್ಯ. ಎಷ್ಟು ಕುಗ್ಗೋಗಿರ್ತಾಳೆ ಅಂದ್ರೆ ಆ್ಯಕ್ಚುಲಿ ಅವಳೇ ಇನ್ನೊಂದು ಸ್ವಲ್ಪ ದಿನ ಬಿಟ್ರೆ ಇರ್ತಾಳೋ ಇಲ್ಲೋ ಅನ್ನೋ ಥರ ಸ್ಥಿತಿ ಆಗಿರ್ತೈತಿ, ಅಷ್ಟೊಂದು ಕುಗ್ಗೋಗಿರ್ತಾಳೆ ಅವಳು ಮಾನಸಿಕವಾಗಿ. ಅಂಥ ಸಮಯದಲ್ಲಿ ರಾಯರು ಬಂದು ಅವಳಿಗೆ ಆ ಥರ ಹೇಳಿದಾಗ ತುಂಬಾ ಖುಷಿ ಪಡ್ತಾಳೆ ಆಕೆ. ಇನ್ನು ಮುಂದೆ ನನ್ನ ಮಗುಗೆ ಏನೂ ಆಗಂಗಿಲ್ಲ, ರಾಯರು ಅದಾರ ಅಂಥೇಳಿ ಇಷ್ಟು ಖುಷಿ ಪಡ್ತಾಳಂದ್ರೆ ಆ ಮನೆಯವರು ಎಲ್ಲರಿಗೂ ಅವಳು ಧೈರ್ಯ ಹೇಳ್ತಿರ್ತಾರೆ. ಆಮೇಲೆ ಅವಳೇ ಹೇಳಾಕತ್ತಾಳೆ, ನನ್ನ ಮಗುಗೆ ಏನೂ ಆಗಂಗಿಲ್ಲ, ಖುಷಿಯಾಗಿರ್ತಾನೆ ನನ್ನ ಮಗು, ಹಂಗಿರ್ತಾನೆ ಹಿಂಗಿರ್ತಾನೆ ಅಂತ ಹೇಳ್ಕೊಳಕ್ಕೆ ಸ್ಟಾರ್ಟ್ ಮಾಡ್ತಾಳಂತ. ಅದನ್ನು ನೋಡಿ ಮನೆಯವರೆಲ್ಲ ನಿಜವಾಗ್ಲೂ ತುಂಬ ಶಾಕ್ ಆಗಿಬಿಡ್ತಾರೆ. ಆಮ್ಯಾಗ ಸಮಯ ಕಳೀತಾ ಕಳೀತಾ ದಿನಾ ಅಂದರೆ ಅವಾಗ ಕೆಲಸ ಬಿಟ್ಟಿರ್ತಾಳೆ, ಮನ್ಯಾಗ ಇರ್ತಾಳಲ್ಲ ಪ್ರೆಗ್ನೆಂಟ್ ಟೈಮಲ್ಲಿ, ಹಾಗಾಗಿ ದಿನಾ ರಾಯರು ಮಠಕ್ಕೆ ಹೋಗೋದು, ಸೇ ಅಂದ್ರೆ ಅವ್ಳ ಸೇವೆ ಯಾವುದು ಮಾಡಕ್ಕೆ ಬರಲ್ಲ, ಸುಮ್ಮನೆ ಹೆಜ್ಜೆ ನಮಸ್ಕಾರ, ಆಮೇಲೆ ಅವರು ಪೂಜೆ ಮಾಡೋದು, ಕರ್ಪೂರ ಬೆಳಗೋದು, ದಿನಾ ಅವರ ನಾಮಸ್ಮರಣೆ ಮಾಡೋದು, ಈ ಥರ ಮಾಡ್ತಾನೇ ಇರ್ತಾಳಂತ. ಆವಾಗ ಹೆರಿಗೆ ಸಮಯದಲ್ಲಿ ಅವಳನ್ನ ಕರ್ಕೊಂಡು ಹೋಗ್ತಾರೆ. ಅವಳು ಹೋಗಿದ್ದಾಗ ನೋಡಿ ವಾರ್ಡ್ ಬಂದು ಎ ಐ ಅಂತ ಇರ್ತಂತ. ಫಸ್ಟ್ನೇ ವಾರ್ಡ್ ಅವ್ರು ಏನು ಕನಸಿನಲ್ಲಿ ತೋರಿಸಿರ್ತಾರಲ್ಲ ಅದೇ ವಾರ್ಡಿಗೆ ಅವಳನ್ನ ಶಿಫ್ಟ್ ಮಾಡ್ತಾರಂತ. ಅದೇ ಬೆಡ್ ಮೇಲೆ ರಾಯರು ಎಲ್ಲಿ ಕುಣ್ಸಿರ್ತಾರಲ್ಲ ಅದೇ ಬೆಡ್ ಮೇಲೇ ಅವಳಿಗೆ ಹೆರಿಗೆನ ಮಾಡೋದಕ್ಕೆ ಅದೇ ಬೆಡ್ನ ಕೊಡ್ತಾರಂತ ಅಡ್ಮಿಟ್ ಆಗಕ್ಕೆ. ಎಂಥ ಮಿರಾಕಲ್ ನೋಡಿ, ಈ ಥರ ಕೇಳ್ತಾ ಇದ್ದರೆ ಮೈಯೆಲ್ಲ ಒಂದು ಕ್ಷಣ ಜುಮ್ ಅಂದೋಯ್ತು. ಮತ್ತು ನಿಜವಾಗ್ಲೂ ಹೆರಿಗೆ ಕೂಡ ಸುಲಭವಾಗಿ ಆಗತ್ತೆ, ಚೆನ್ನಾಗಿ ಆಗತ್ತೆ, ಮಗುವಿನ ಆರೋಗ್ಯ ತಪಾಸಣೆ ಕೂಡ ಆಗತ್ತೆ. ಆವಾಗ ಅವ್ರ ಮನೆಯವರು ಇಡೀ ಶಾಕ್ ಆದಿರತ್ತೆ. ಏನಪ್ಪ ಅಂದ್ರೆ ಮಗುಗೆ ಒಂದೇ ಒಂದು ತೊಂದರೆನೂ ಇರಂಗಿಲ್ಲ, ಯಾಕಂದರೆ ಕಾಯ್ದಿದ್ದು ನಮ್ಮ ರಾಯರು ಅಲ್ವಾ, ಅದಕ್ಕೋಸ್ಕರ ತುಂಬಾ ಖುಷಿ ಆಗ್ಬಿಡತ್ತೆ ಅವ್ರ ಮನೆಯವರಿಗೆಲ್ಲ. ನೀನು ಹೆಂಗಮ್ಮ ಹೇಳಿದೆ ಅಂದಾಗ ಅವಾಗ ಅವಳು ಹೇಳ್ಕೊತಾಳಂತ ಮನೆಯವ್ರ ಮುಂದೆ, ನನಗೆ ಹಿಂಗೆ ರಾಯರು ಬಂದಿರು, ಇದೇ ವಾರ್ಡಿಗೆ ಕರ್ಕೊಂಬಂದಿರು, ಇದೇ ಬೆಡ್ ಮೇಲೆ ಕುಣ್ಸಿರು, ನಾನು ಹೆರಿಗೆ ಸಮಯದಲ್ಲಿ ನಿನ್ನ ಜೊತೆಗಿರ್ತೀನಿ, ಮಗುಗೆ ಏನೇ ಒಂದು ತೊಂದರೆ ಆಗದೆ ಬಿಡದಂತೆ ಕಾಯ್ತೀನಿ ಅಂತ ಹೇಳಿರ್ತಾರಂತ. ಸೇಮ್ ಹಾಗೆ ಆಗತ್ತೆ ಅವಳ ಜೀವನದಲ್ಲಿ. ಅಲ್ಲಿಂದ ಅವ್ರ ಮನೆಯವರೆಲ್ಲ ರಾಯರನ್ನ ನಂಬಿ ರಾಯರನ್ನ ಪೂಜಿಸೋಕೆ ಸ್ಟಾರ್ಟ್ ಮಾಡ್ತಾರೆ. ಇಷ್ಟು ಖುಷಿಯಾಗಿರ್ತಾರಂದ್ರೆ ಅವಳು ಈ ಈ ಇದನ್ನೆಲ್ಲ ಹಂಚ್ಕೊಂಡಿದ್ದು ಮಗು ಆಲ್ರೆಡಿ ಇವಾಗ ಮಗು ದೊಡ್ಡದಾದ ಮೇಲೇ, ಆದರೆ ಅವರು ತುಂಬ ಖುಷಿಯಾಗಿದ್ದಾರೆ ಇವಾಗ ಜೀವನದಲ್ಲಿ. ರಾಯರ ಕೃಪೆ ಅವ್ರ ಮ್ಯಾಲೈತಿ. ಹಾಗಾಗಿ ಈ ವಿಷಯವನ್ನು ಅವರೊಂದಿಗೆ ಹಂಚ್ಕೊಂಡಿರೋದನ್ನು ನಾನು ತುಂಬ ದಿನದ ಹಿಂದೆನೇ ಈ ವಿಡಿಯೋ ನೋಡಿದ್ದೆ. ಸೊ ನಾನು ಹಂಚ್ಕೋಬೇಕು ಅಂದ್ರೆ ಅವರ ಒಂದು ಚಾನಲ್ ನೋಡೋರಿಗೆ ಅವ್ರಿಗೆ ಗೊತ್ತಾಗತ್ತೆ. ನಾನು ರಾಯರ ಬಗ್ಗೆ ತಿಳಿಸುವ ಒಂದು ಪ್ರಯತ್ನದಲ್ಲಿ ಇದನ್ನೆಲ್ಲ, ಹಾಗಾಗಿ ನಾನು ತಿಳಿಸ್ಬೇಕಂತ ಈ ವಿಡಿಯೋ ಮಾಡೀನಿ. ಅವರಿಗೆ ಯಾವ ಯಾವ ಥರ ರಾಯರ ಕೃಪೆ ಸಿಕ್ಕೈತೆ ಅಂತ ನೀವು ಆಲ್ರೆಡಿ ನೋಡಿರಿ. ನಿಮಗೂ ರಾಯರ ಕೃಪೆ ಸಿಗ್ಬೇಕಂದ್ರೆ ನೀವು ರಾಯರ ಸೇವೆ ಮಾಡಿರಿ. ಮತ್ತು ಈ ವಿಡಿಯೋ ಎಲ್ಲಿಯೂ ಯಾ ಬಿಡ್ಲಾರ್ದ ಎಲ್ಲರಿಗೂ ಶೇರ್ ಮಾಡಿರಿ, ತುಂಬ ಹೆಲ್ಪ್ ಆಗತ್ತೆ, ತುಂಬ ಸಪೋರ್ಟ್ ಸಿಗತ್ತೆ ನನಗೂ ಕೂಡ ಈ ಥರ ಮುಂದೆ ರಾಯರ ವಿಡಿಯೋ ಮಾಡೋಕೆ. Thank you so much all. ಯಾರ್ಯಾರು ವಿಡಿಯೋ ನೋಡಿರಿ, ರಾಯರು ಒಳ್ಳೇದು ಮಾಡಲಿ ನಿಮಗೂ ಕೂಡ.